ಹಲೋ ಎಲ್ರಿಗೂ, ಎಲ್ಲರೂ ಹೇಗಿದ್ದೀರಾ? ಸೊ ಇವತ್ತು ವ್ಲಾಗ್ನ ನಾನು ಒಂದು 7 ಗಂಟೆಗೆ ಶುರು ಮಾಡಿದ್ದೀನಿ. ತುಮಕೂರು ಹೋಗ್ತಾ ಇದ್ದೀವಿ, ಅದಕ್ಕೋಸ್ಕರ ಇಲ್ಲಿಂದ ವ್ಲಾಗ್ನ ಶುರು ಮಾಡಿದೆ. ಸೊ ಬಂದಿದ ತಕ್ಷಣ ಮನೆ ಕ್ಲೀನ್ ಮಾಡೋಕ್ಕೂ ಇಲ್ಲ ಟೈಮ್, ಯಾಕಂದರೆ ನಮ್ಮದು ಇದು ಸರ್ವಿಸ್, ಫಸ್ಟ್ ಸರ್ವಿಸ್ ಬಂದಿದೆ ಅಂತ ಹೇಳ್ಬಿಟ್ಟು ನಾವು ಗೋವಾದಲ್ಲಿದ್ದಾಗಲೇ ಕಾಲ್ ಮಾಡಿದ್ರು ಅವರು. ಅಲ್ಲ, ಬಂದಿದ್ರೆ ಬನ್ನಿ ಅಂತ ಕಾಲ್ ಮಾಡಿದ್ರು. ಸೊ ಆಗಿತ್ತು ನಮ್ಮದು 1200 ಕಿಲೋಮೀಟರ್ಸ್ ಮಕ್ಕದ. ಹಾಂ, ಸೊ 1100 ಕಿಲೋಮೀಟ್ರ್ ಆಗಿದೆ. ಈಗ ನಾವು ಅಲ್ಲಿಗೆ ಹೋಗೋ ಅಷ್ಟರಲ್ಲಿ ಆಗುತ್ತೆ. ಅದಕ್ಕೋಸ್ಕರ ಫಸ್ಟ್ ಸರ್ವಿಸ್ ಮಾಡಿಸ್ಕೊಂಡು, ಮತ್ತು ಗಾಡಿಗೆ ಏನೂ ಆಕ್ಸೆಸರೀಸ್ ಏನೂ ಹಾಕ್ಸಿರ್ಲಿಲ್ಲ. ಅಂದರೆ ಸೀಟ್ ಕವರ್ಸ್ ಅಂತೆ, ಡೋರ್ ಮ್ಯಾಟು, ಸೊ ಈ ಥರ ಇರುತ್ತಲ್ಲ ಅದಕ್ಕೆ ಹಾಕ್ಸೋ ಅಂಥದ್ದು, ಅದೆಲ್ಲ ಹಾಕ್ಸಿಲ್ಲ. ಅದಕ್ಕೆ ಫಸ್ಟ್ ಸರ್ವಿಸ್ ಮಾಡಿಸ್ಬಿಟ್ಟು ಹಾಕ್ಸೋಣ ಅಂತಂದು ವೆಯ್ಟ್ ಮಾಡ್ತಾ ಇದ್ವಿ. ಈಗ ಸರ್ವಿಸ್ ಮಾಡಿಸ್ಕೊಂಡು ಹಾಗೆ ಹೋಗ್ಬಿಟ್ಟು ಇದು ಸೀಟ್ ಕವರ್ಸ್ ಅಂತೆ, ಡೋರ್ ಮ್ಯಾಟ್ಸು, ಮತ್ತು ನೋಡೋಣ ಈ ಬ್ಯಾಕ್ ಸೈಡು ನಮ್ಮದು ಇನ್ಸ್ಟಾ ಯೂಟ್ಯೂಬ್ ಲೋಗೋ ಹಾಕ್ಸೋಣ ಅಂತ ಅಂದ್ಕೊಂಡಿದ್ದೀವಿ. ಹಾಗೆ ನೇಮ್, ನಮ್ಮ ಚಾನಲ್ ನೇಮ್ ಹಾಕ್ಸೋಣ ಅಂತ. ಅದಕ್ಕೋಸ್ಕರ ಇನ್ನು ಅದೇ ಪರ್ಪಸ್ ಮೇಲೆ ತಗೊಂಡಿರೋದು. ಸೊ ಅದರಿಂದನೇ ತಗೊಂಡಿರೋದು ನಾವು, ಅದಕ್ಕೋಸ್ಕರ ಅದೇ ನೇಮೇ ಹಾಕ್ಸೋಣ ಅಂತ ಅಂದ್ಕೊಂಡಿದ್ದೀವಿ. ಆದರೆ ಅದನ್ನು ಹಾಕ್ಸ್ಕೊಂಡು ಬರ್ತೀವಿ. ಹಾಗೆ ಹೊಸದಾಗಿ ಯಾರಾದರೂ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡ್ತಾ ಇರ್ಬೋದು ಫೇಸ್ ನಂದು ಯಾವ ರೀತಿ ಇದೆ ಅಂತ. ನನಗೆ ನಿನ್ನೆ ಮೊನ್ನೆ ಎಲ್ಲ ಅಷ್ಟೊಂದು ಆಗಲಿಲ್ಲ. ಸೊ ಅಂದರೆ ಟೈರ್ಡ್ ಆಗಲಿಲ್ಲ. ಬಂದಿದ ತಕ್ಷಣ ಅಲ್ಲಿ ಹೋಗಿ ಮತ್ತೆ ರಿಟರ್ನ್ ಬಂದ್ರೂ ಏನು ಅನ್ನಿಸ್ಲಿಲ್ಲ. ನೈಟು ಇಂದ ಬಿಸಿ ಬಿಸಿ ಸ್ನಾನ ಮಾಡ್ಕೊಬಿಟ್ಟೆ. ಸೊ ಫುಲ್ಲು ಒಂಥರ ಬಾಡಿ ಪೇನ್ ಸ್ಟಾರ್ಟ್ ಆಗಿಬಿಟ್ಟೈತೆ. ಮುಖನೂ ಸ್ವಲ್ಪ ಊತ ಬಂದಿದೆ. ಚೆನ್ನಾಗಿ ಮಲ್ಕೊಂಡಿದ್ದೆ, ನಿದ್ದೆ ಚೆನ್ನಾಗಿ ಬಂದ್ಬಿಟ್ಟಿತ್ತು. ಅದಕ್ಕೋಸ್ಕರ ಈಗ ಅದಕ್ಕೆ ಎದ್ದು ಬೆಳಗ್ಗೆ ಸ್ನಾನ ಮಾಡ್ಕೊಂಡು ರೆಡಿಯಾದೆ. ಈಗ ಹೊರಡ್ತೀವಿ, ನಾನು ನಮ್ಮ ಮನೆಯವರಿಬ್ಬರು ಹೊರಟುಬಿಟ್ಟು. ಅವರು 10 ಗಂಟೆ ಒಳಗೆ ಇರೋಕೆ ಹೇಳಿದ್ರು ಪ್ರಿಯಾಂಕಾ ಮ್ಯಾಮ್, ಅದೇ ಶೋರೂಮ್ ಅವರು. ಸೊ ನೋಡೋಣ ಎಷ್ಟೊತ್ತಾಗುತ್ತೋ. ಇಲ್ಲಿ ಟೈಮ್ ಬಂದು ಆಗಲೇ 7 ಗಂಟೆ ಮೇಲೆ ಆಗಿದೆ. ಅಲ್ಲಿಗೆ ಹೋಗ್ಬಿಟ್ಟು ಅಲ್ಲಿ ಸರ್ವಿಸ್, ಶೋರೂಮ್ ಸರ್ವಿಸೇ ಮಾಡಿಸ್ಬೇಕು. ಫ್ರೀ ಸರ್ವಿಸ್ 3 ಇರುತ್ತಲ್ಲ ಕಾರ್ದು, ಅದು ಒಂದು ಈಗ ಫಸ್ಟ್ನೇದು ಮಾಡಿಸ್ತಾ ಇದ್ದೀವಿ. ಅಲ್ಲಿಗೆ ಹೋದ್ಮೇಲೆ ಅವರು ಒಂದು ನಂಬರ್ ಕೊಟ್ಟಿದ್ದಾರೆ, ಇವ್ರನ್ನ ಇಂಥವ್ರನ್ನ ಕಾಂಟ್ಯಾಕ್ಟ್ ಮಾಡಿ ಅಂತ. ಹೋಗ್ಬಿಟ್ಟು ಅಲ್ಲಿ ಕಾಂಟ್ಯಾಕ್ಟ್ ಮಾಡಿಕೊಂಡು, ನನಗೆ ವೀಡಿಯೋನೂ ಇನ್ನೂ ರೆಡಿ ಇಲ್ಲ, ಸೊ ವೀಡಿಯೋನೂ ರೆಡಿ ಮಾಡ್ಕೊಂಡು ಹೋಗ್ತಾ ಇರ್ಬೇಕು ಹಾಗೆ ಹೋಗ್ತಾ. ಹಾಗೆ ಹೊಸದಾಗಿ ಯಾರಾದರೂ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹೋಗೋಣ. ಇವತ್ತು ತುಮಕೂರಲ್ಲಿ ಏನೇನೆಲ್ಲ ಕೆಲಸಗಳಾಗ್ತವೆ ನಮ್ಮದು ಅನ್ನೋದು ಇವತ್ತಿನ ವಿಡಿಯೋದಲ್ಲಿ ಶೇರ್ ಮಾಡ್ತಾ ಹೋಗ್ತೀನಿ. ಹಾಗೆ ನೋಡ್ತಾ ಇರಿ, ಸ್ಕಿಪ್ ಮಾಡದೆ. ಈಗ ಹೊರಡ್ತಾ ಇದ್ದೀವಿ. ಏ ಯಾಕ ಅದ್ರಲ್ಲಿಂದ ಬರ್ತೀಯಾ? ಮಾನ್ವಿಕ ಸೊನ್ಲ ನಿಂಗೆ ಸೋಡು. ಏಯ್ ಮಾನಿ, ಯಾಕೆ ಹಂಗತ್ತೀಯ? ಕೂಳಿಗಳು ಮುಳ್ಳುಗಳು ಎಲ್ಲ ತರ್ಕೊಂಡು ಸೊಪ್ಪಿಗೆ. ನಿಧಾನ ನಿಧಾನ ನೋಡಪ್ಪ, ನುಗ್ಗೆ ಸೊಪ್ಪು ಕಳ್ತನ ಮಾಡ್ತಾನೆ ನನ್ನ ಅಳಿಯ. ಏ ಏ ಮಂಗಪ್ಪ, ನುಗ್ಗೆ ಸೊಪ್ಪು ಕಳ್ತನ. ಏ ಹೋಗಬೇಡ, ನಿಧಾನ. ಏ ಕೊನೆ ಕೊನೆ ಕಿತ್ಕ, ಕೊನೆ ಕೊನೆ ಕಿತ್ಕ, ಹಿಂಗೆ ಹಿಂಗೆ ಜಟ್ಗೆ ಜಟ್ಗೆ, ಹಂಗೆ ಹಂಗೆ. ಓಯ್ ಓ ಲಾಚು ಬಂಗಾರಿ ಅಲ್ಲಿ ನುಗ್ಗೆ ಸೊಪ್ಪಿಗೆ ಕಳ್ತನಗಳು ಇವ್ರವೆಲ್ಲ. ನಿಧಾನ ಹಂಗೆ, ಇವಾಗ ಹೆಂಗೆ ಕಿತ್ಕೊಂಡು ಹಂಗೆ ಕಿತ್ಕೋಬೇಕೆಲ್ಲ ಹಂಗೆ. ಇದು ನಮ್ಮದೇ ಮರ ಇತ್ತು ನುಗ್ಗೆ ಸೊಪ್ಪಿಂದು. ಇದು ಮಳೆ ಬಂದು ಜೋರಾಗಿ ಗಾಳಿ ಮಳೆ ಅವತ್ತು ಬಿದ್ದೋಗ್ಬಿಡ್ತು. ಏನಮ್ಮ ಅಬ್ಬಾ ಬಾ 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 ಬಾ, ರಾಣಿ ರಾಣಿ ಲಾಚಿ ರಾಣಿ. ಬಿರಿನ ಹೋಗಿ ಬರ್ತೀವಿ, ಆಟ ಆಡ್ಕೊಂಡಿರ್ರಿ. ಜಗಳ ಆಡ್ಬಿಡ್ದು. ಹ್ಞೂ, ಯಾರನ್ನ ಯಾಕೆ ಬಂಗಾರಿ ನನ್ನ ಅದಿತೀಯ? ಯಾರನ್ನ ಇವ್ರನ್ನೇ ಒದಿತೀಯಾ? ಹಾಂ. <laughs> ಮೂತಿ ನೋಡು, ಬಂಗಾರ ಮೂತಿ. ಸೀಟ್ ಕವರ್ ತೆಗೆದ್ರು, ಸಾರಿ ಗಾಡಿ ಕವರ್ ತೆಗೆದ್ರು. ಇನ್ನು ಹೊರಡೋದೆ ಮನೆ ಹೋಗಿ ಬರ್ತೀವಿ. ನಿಧಾನಕ್ಕೆ ಕಿತ್ಕ ಬಿದ್ದಿಯ, ಆಟ ಆಡ್ಕೊಂಡಿರ್ರಿ. ಹ್ಞೂ ಹ್ಞೂ ನುಗ್ಗೆ ಸೊಪ್ಪು ತಿನ್ಬೇಕಲ್ಲೇ ಮಚ್ಚ. ನನಗೆ ಸಾರು ಹಂಗೆ ಎತ್ತಿಕ್ಕಿರ್ತೀಯ ಸ್ವಲ್ಪ? ಅಮ್ಮಗೆ ಹೇಳಿ ಅತ್ತೆಗೆ ಸ್ವಲ್ಪ ಸಾರು ಎತ್ತಿಕ್ಕ ಹಂಗೆ ಅನ್ನು. ಸೈಡಿಗೆ ಬಾ, ಓಡ್ಬಾ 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 ಓಡ್ಬಾ. ತಗೊಂಡು ಓಡೋದ ಅವ್ನ ಮಂತಕ್ಕೆ.
ಅತ್ತೆ ಪಾರ್ನ ಅತ್ತೆ ಕಾಕು. ಅತ್ತೆ ಪಾರ್ ಎಲ್ಗೂ ಆಯ್ತು.
ಎಲ್ಲಿಗೂ ಇಲ್ಲ, ಬರ್ತಾಳೆ, ನೀವು ಅಲ್ಲೇ ಇರ್ರಿ, ಮಂತಗೆ ಬರಬೇಡ್ರಿ.
ಎಷ್ಟು ಒಳ್ಳೆ ಟಾರ್ಚು ಇದ್ರು ಬ್ಯಾಟ್ರಿ ಬೇಕಪ್ಪ, ದಿಲ್ ಕಿ ಬಾತ್ ಹೇಳ.
ಲಾಸಿಯಾಗೂ ಮಾನ್ವಿಗೂ ಬಾಯ್ ಹೇಳ್ಬಿಟ್ಟು ನೆಕ್ಸ್ಟ್ ನಾವು ಹೊರಟ್ವಿ ನೋಡಿ. ಇಲ್ಲಿಂದ ಅಂದರೆ ನಮ್ಮೂರಿಂದ ಈಗ ಕೆರೆ ಹತ್ರದಿಂದ ಸ್ಟಾರ್ಟ್ ಮಾಡಿದ್ದೀನಿ ವಿಡಿಯೋ. ಹಾಗೆ ಹೋಗ್ತಾ ಇದೀವಿ. ನಮ್ಮೂರಲ್ಲಿ ದನಗಳು, ಹಸುಗಳು, ಕರುಗಳು ಮೇಯ್ಸಕ್ಕೆ ಹೋಗೋರೆಲ್ಲ ಹೋಗ್ತಾ ಇದ್ರು ದಾರಿಲೇನೆ. ಸೊ ಕ್ಲೈಮೇಟ್ ಅಂತೂ ತುಂಬ ಚೆನ್ನಾಗಿದೆ. ಇದೇನಾಗುತ್ತೆ ಅಂದರೆ ಫುಲ್ಲು ಗ್ಲಾಸೆಲ್ಲ ನಾವು ಕ್ಲೋಸ್ ಮಾಡ್ಕೊಬಿಟ್ಟು AC on ಮಾಡಿದ್ರೆ ಫುಲ್ ಒಂಥರ ಹಬೆ ಹೊಡೆದಂಗೆ ಆಗುತ್ತೆ. ಅಂದರೆ ಕ್ಲೈಮೇಟ್ ಈ ಥರ ಇದ್ದರೆ ಏನೂ ಅನ್ಸಲ್ಲ, ಸ್ವಲ್ಪ ಬಿಸಿಲಿದ್ರೂ ಆ ರೀತಿ ಅನಿಸುತ್ತೆ. ನನಗಂತೂ AC ಇದಕ್ಕಿಂತಲೂ ಆರಾಮಾಗಿ ಗ್ಲಾಸ್ ಡೌನ್ ಮಾಡ್ಕೊಂಡು ಹೋದರೆ ತುಂಬ ಫೀಲ್ ಚೆನ್ನಾಗಿರುತ್ತೆ. ನನಗೂ ಒಂದು ವಾಮಿಟ್ ಬಂದಂಗೆ ಆಗಲ್ಲ, ಇಲ್ಲ ಅಂದರೆ ವಾಮಿಟ್ ಬಂದಂಗೆ ಆಗ್ಬಿಡುತ್ತೆ ಆ ಸ್ಮೆಲ್ಗೂ. ಕಾರ್ ಹೊಸದು ಬೇರೆ ಅಲ್ವಾ, ಅದೊಂಥರ ಸ್ಮೆಲ್ಲು, ಅದರಲ್ಲಿ ಪರ್ಫ್ಯೂಮ್ ಸ್ಮೆಲ್ಲು, ಈ ಥರ ಏನು ನೋಡಿದ್ರೂ ಆಗಲ್ಲ ನನಗೆ ಜರ್ನಿ ಟೈಮಲ್ಲಿ. ಹೆಂಗೋ ಹಂಗೆ ಮೇಂಟೈನ್ ಮಾಡ್ತಾ ಇದ್ದೀನಿ ಹೊಸ ಕಾರಲ್ಲಿ, ಅಂದರೆ ನಾವು ಜರ್ನಿ ಮಾಡೋ ಅಂಥದ್ದು ನಾನು ಹೇಳ್ತಾ ಇರೋದು. ಹಾಗೆ ಇಲ್ಲಿ ಮಧುಗಿರಿ ಆದಮೇಲೆ ಇದೊಂದು ಶ್ರೀವಾರು ಗ್ರ್ಯಾಂಡ್ ಅಂತ ಒಂದು ಹೋಟೆಲ್ ಸಿಗುತ್ತೆ. ಇಲ್ಲಿ ಊಟಕ್ಕೆ ಅಂತ ಟಿಫನ್ಗೆ ಊಟಕ್ಕೆ ಎಲ್ಲ ಇಲ್ಲೇ ಬರ್ತಾ ಇರ್ತೀವಿ ನಾವು.
ಬಂದ್ಬಿಟ್ಟು ಇಲ್ಲಿ ಮಸಾಲೆ ದೋಸೆ ತಗೊಂಡ್ವಿ. ಟೇಸ್ಟ್ ಅಂತೂ ತುಂಬ ಚೆನ್ನಾಗಿರುತ್ತೆ. ಯಾವುದೇ ಟಿಫನ್ ಆಗಿರ್ಬೋದು, ಇಲ್ಲ ಲಂಚ್ ಟೈಮಲ್ಲಿ ಊಟ ಆಗಿರ್ಬೋದು, ಎಲ್ಲ ಚೆನ್ನಾಗಿರುತ್ತೆ. ಹಾಗೆ ನಮ್ಮ ಮನೆಯವರು ದೋಸೆನೂ ತಗೊಂಡಿದ್ರು ಅವರು. ನಾನು ದೋಸೆ ತಗೊಂಡಿದ್ದಕ್ಕೆ ಅವರು ದೋಸೆ ತಗೊಂಡ್ರು. ತಗೊಂಡಾದ್ಮೇಲೆ ಕಾಫಿ ಕುಡಿತೀನಿ ಅಂತ ಅಂದರು. ನಾನು ಬೇಡ ಅಂದೆ. ಫಸ್ಟು ಅವರು ಗ್ಲಾಸಲ್ಲೇ ಕೊಡ್ತಾರೆ ಅಂತ ಅಂದ್ಕೊಂಡಿದ್ದೆ. ನನಗೆ ಅದು ಗೊತ್ತಿಲ್ಲ. ಈ ಜರ್ನಿ ಟೈಮಲ್ಲಿ ಇಂಥ ಟೈಮಲ್ಲಿ ಇದು ಗಾಜಿಂದ ಇರುತ್ತಲ್ಲ ಗ್ಲಾಸ್, ಇಂಥದ್ರಲ್ಲಾದರೆ ಕುಡಿದು ಬಿಡ್ತೀನಿ. ನಮ್ಮ ಮನೆಯವ್ರು ಕೊಟ್ಟಿದ ತಕ್ಷಣ ನನಗೂ ಬೇಕು ಅಂದರೆ ಅದಕ್ಕೆ ನನಗೊಂದು ಕೊಡಿಸಿದ್ರು. ಅದಕ್ಕೆ ಕುಡಿತಾ ಇದ್ದೀವಿ ಕುತ್ಕೊಂಡು. ಬ್ರೂ ಕಾಫಿ ತುಂಬ ಚೆನ್ನಾಗಿತ್ತು. ಹಾಗೆ ಇಲ್ಲಿ ನಾವು ಫೈನಲ್ ಬಿಲ್ ಕೊಟ್ಬಿಟ್ಟು ನೆಕ್ಸ್ಟು ನಾವು ತುಮಕೂರಿಗೆ ಹೊರಡೋಣ ಅಂತಂದು. ಟೈಮ್ ಬಂದು ಆಗಲೇ ಒಂದು 8:45 ಆಗಿತ್ತು ನಾವು ಟಿಫನ್ ಮಾಡಬೇಕಾದ್ರೆ. ಅಲ್ಲಿಂದ ಬಂದಿದ್ದಾಯಿತು. ಈಗ ತುಮಕೂರು ಎಂಟ್ರಿ ಆಗ್ತಾ ಇದೀವಿ ನೋಡಿ. ಇಲ್ಲಿಂದ ಇನ್ನು ಸ್ಟಾರ್ಟ್ ಆಗುತ್ತೆ ವಿಡಿಯೋ ನಾವು ಶೋರೂಮ್ಗೆ ಹೋಗೋವರೆಗೂ. ಹಾಗೆ ಸಾಂಗ್ಸ್ ಎಲ್ಲ ಇಟ್ಕೊಂಡಿರ್ತೀವಲ್ಲ ಗಾಡೀಲಿ, ತುಂಬ ಚೆನ್ನಾಗಿ ಅನಿಸುತ್ತೆ. ಎಷ್ಟು ದೂರ ನಾವು ಜರ್ನಿ ಮಾಡಿದ್ರು ಅದೊಂಥರ ಜರ್ನಿ ಮಾಡಿದೀವಿ ಅನ್ನೋ ಒಂದು ಫೀಲ್ ಇರಲ್ಲ. ಯಾಕಂದರೆ ಸಾಂಗ್ಸ್ ಅನ್ನೋದು ಅಷ್ಟೊಂದು ಎನರ್ಜಿ ಕೊಡುತ್ತೆ ನಾವು ಕುತ್ಕೊಂಡು ಸುಮ್ಮನೆ ಸೈಲೆಂಟಾಗಿರೋದಕ್ಕಿಂತಲೂ. ಅದರಲ್ಲಿ ಸ್ವಲ್ಪ ನಾನು ಎಡಿಟು ಮಾಡ್ತಾ ಇದ್ದೆ ವಿಡಿಯೋ ಸಾಂಗ್ಸ್ ಕೇಳ್ತಾ, ಭಾಳ ಚೆನ್ನಾಗಿರುತ್ತೆ. ಏನಂದರೆ ಪಾಪ ಡ್ರೈವ್ ಮಾಡೋರಿಗೆ ತುಂಬ ಕಷ್ಟ. ಅವ್ರು ಹುಷಾರಾಗೆ ದಾರಿ ನೋಡ್ತಾನೆ, ವೆಹಿಕಲ್ಸ್ ಎಲ್ಲ ನೋಡ್ತಾನೆ ಡ್ರೈವ್ ಮಾಡ್ತಾ ಇರ್ಬೋದು. ನಮಗೆ ಕುತ್ಕೊಂಡಿರೋರಿಗೆ ಸ್ವಲ್ಪ ಈಸಿ ಅನಿಸುತ್ತೆ. ಆ ಡ್ರೈವರ್ಗಳಿಗೆ ಮತ್ತು ಈ ಥರ ಡ್ರೈವಿಂಗ್ ಫೀಲ್ಡಲ್ಲಿರೋಂಥವ್ರಿಗೆ ತುಂಬ ಕಷ್ಟ ನೋಡಿ. ಈ ಥರ ವೆಹಿಕಲ್ಸ್ ಎಲ್ಲ ಸಿಟಿಗೆ ಬಂದರೆ ತುಂಬ ವೆಹಿಕಲ್ಸ್ ಓಡಾಡ್ತಾ ಇರುತ್ತೆ. ಅಂಥದ್ರಲ್ಲಿ ಹುಷಾರಾಗಿ ಡ್ರೈವ್ ಮಾಡ್ತಾ ಇರಬೇಕು. ನಮ್ಮ ಮನೆಯವ್ರು ಹೆಂಗೋ ಈ ಡ್ರೈವಿಂಗ್ದು ಕಲ್ತಿರೋದಕ್ಕೆ ನನಗೆ ಒಳ್ಳೆ ಇದಾಯಿತು. ಇಲ್ಲ ಅಂದಿದ್ರೆ ನಾವು ಈ ಥರ ಎಲ್ಲಾದರೂ ವೀಡಿಯೋಸ್ಗೆ ಹೋಗ್ಬೇಕಾದ್ರೆ ಡ್ರೈವರ್ನು ಕರ್ಕೊಂಡು ಹೋಗ್ಬೇಕಾಗಿತ್ತು, ಅವ್ರಿಗೊಂದಿಷ್ಟು ಅಮೌಂಟ್ ಎಲ್ಲ ಕೊಡಬೇಕಾಗಿತ್ತು. ಹೆಂಗೋ ನಮ್ಮ ಮನೆಯವರು ಇದೊಂದು ಒಂದು ಒಳ್ಳೆ ಕೆಲಸ ಕಲ್ತಿದ್ದಾರೆ ಅಂತಂದು ಹೇಳ್ಬೋದು ಡ್ರೈವಿಂಗ್ದು. ಅಷ್ಟು ಸುಲಭ ಅಲ್ಲ ಡ್ರೈವಿಂಗ್ ಮಾಡೋದು, ಅದು ಸಿಟೀಲಿ ತುಂಬ ಕಷ್ಟ. ನಾನು ಯಾಕಂದರೆ ಈ ಮಧ್ಯೆ ಹೋಗ್ತಾ ಇದ್ದೀನಲ್ಲ ಸಿಟಿಗೆ ಕಾರಲ್ಲಿ, ಎಷ್ಟು ನಾವು ಇದರಲ್ಲಿ ಓಡಿಸಿದ್ರು ಗಾಡಿ ಅನ್ನೋದು ಟಚ್ ಆಗೇ ಆಗ್ಬಿಡುತ್ತೆ. ಮೊನ್ನೆ ಹಂಗೆ ಟಚ್ ಆಯಿತು ಅಂದ್ಕೊಂಡೆ ನಾನು, ಅಂದರೆ ನಿಲ್ಸಿದ್ವಿ ನಾವು, ಅಷ್ಟರಲ್ಲಿ ಒಂದು ಬಸ್ ಬಂತು, ಅದು ಟಚ್ ಮಾಡೋ ಥರನೇ ಬಂತು, ಆದರೆ ಸೈಡ್ಗೆ ಹಂಗೆ ಹೋಗ್ಬಿಡ್ತು. ಅಪ್ಪ ಅಂದ್ಬಿಟ್ಟೆ ನೋಡ್ಬಿಟ್ಟು. ಅದಕ್ಕೆ ಡ್ರೈವಿಂಗ್ ಫೀಲ್ಡು ತುಂಬ ಕಷ್ಟ. ಅದಕ್ಕೆಲ್ಲ
ಮನಸ್ಸು ಅದು ನೋಯಬಾರದು, ಗಂಡು ಮನಸ್ಸು ಕಲ್ಲೆನ್ನಬಾರದು.
ಓಕೆ, ಫೈನಲಿ ಅಂತೂ ಇಂತೂ ನಾವು ನಮ್ಮ ಹುಂಡೈ ಶೋರೂಮ್ ಹತ್ರ ಬಂದ್ವಿ. ಅಂದರೆ ನಾವು ಕಾರ್ ತೊಗೊಂಡಿರುವಂಥ ಶೋರೂಮು, ನಾವು ಹುಂಡೈಯಲ್ಲೇ ತೊಗೊಂಡಿರೋದಲ್ಲ. ಹಾಗಾಗಿ ನೋಡಿ ಇಲ್ಲಿ ಕ್ರಾಸ್ ಮಾಡ್ತಾ ಇದ್ದೀವಿ ಆ ಕಡೆ. ಅಲ್ಲಿಗೆ ಹೋಗ್ಬಿಟ್ಟು ಈಗ ಸರ್ವಿಸ್ಗೆ ಅಂತ ಒಳಗಡೆ ತಗೊಂಡು ಹೋಗ್ತಾ ಇದೀವಿ. ನಮಗೆ ಅವರು ಪ್ರಿಯಾಂಕಾ ಮ್ಯಾಮ್ ಒಂದು ನಂಬರ್ ಕೊಟ್ಟಿದ್ರಲ್ಲ, ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿದ್ವಿ, ಬನ್ನಿ ಒಳಗಡೆ ಅಂತ ಹೇಳಿದ್ರು. ಹಾಗಾಗಿ ಒಳಗಡೆ ಹೋಗ್ತಾ ಇದ್ದೀವಿ ಈಗ.
Car ಸರ್ವಿಸಿಗೆ ಕೊಟ್ವಿ. ಸೊ 3:30ಗೆ ಕೊಡ್ತೀವಿ ಅಂತ ಹೇಳಿದ್ದಾರೆ. ಅಷ್ಟರಲ್ಲಿ ಸ್ವಲ್ಪ ಇಲ್ಲಿ ಕೆರೆ ಹತ್ರ ಹೋಗ್ಬರೋಣ ಅಂತ. ಅಮಾನಿ ಕೆರೆ ಇದೆಯಲ್ಲ, ಟೈಮ್ ಸ್ಪೆಂಡ್ ಮಾಡೋದು ಹೆಂಗೆ? ನನ್ನ ತಮ್ಮ ಇಲ್ಲ, ಅವ್ನು ಕೆಲ್ಸಕ್ಕೆ ಹೋಗಿದ್ದಾನೆ. ಅವನಿದ್ದಿದ್ರೆ ಆರಾಮಾಗಿ ಅವ್ನ ರೂಮ್ಗೆ ಹೋಗ್ಬಿಟ್ಟು ಸ್ವಲ್ಪ ರೆಸ್ಟ್ ಮಾಡಿ ಬರ್ಬೋದಾಗಿತ್ತು. ಅವನಿಲ್ವಲ್ಲ, ಅದಕ್ಕೋಸ್ಕರ ಇಲ್ಲೇ ಅಮಾನಿ ಕೆರೆ ಹತ್ರ ಹೋಗ್ಬಿಟ್ಟು ಸ್ವಲ್ಪ ವಿಡಿಯೋ ಎಡಿಟಿಂಗ್ ಎಲ್ಲ ಇದೆ, ಅದನ್ನ ಮಾಡ್ಕೊಂಡು ಸ್ವಲ್ಪ ಹಂಗೆ ಕೆರೆ ಎಲ್ಲ ನೋಡ್ಕೊಂಡು ನಿಮಗೂ ತೋರಿಸ್ದಂಗೆ ಆಗುತ್ತೆ ಅಂತ ಹೇಳ್ಬಿಟ್ಟು ನಡ್ಕೊಂಡು ಹೋಗ್ತಾ ಇದ್ದೀವಿ. ಸೊ ಒಂದೇ ಲೈನಲ್ಲೇ ಇದ್ದಾವೆ ಎಲ್ಲ ಶೋರೂಮ್ಸು ಇಲ್ಲಿ. ನಮ್ಮ ಹುಂಡಾ ಶೋರೂಮಲ್ಲಿ ಬಿಟ್ಬಿಟ್ಟು ಬಂದಿದ್ದಾಯ್ತು. ಅವರು ಸ್ವಲ್ಪ ಬೇಗನೆ ಕೊಡ್ತೀವಿ ಅಂದರು ಪಾಪ, 3, 3:30ಗೆ ಕೊಡ್ತೀವಿ ಅಂತ ಹೇಳಿದ್ದಾರೆ. ಇನ್ನೊಬ್ರು ನಮ್ಮ ಪಾವಗಡದವರೇ ಬಂದಿದ್ರು, ಅವ್ರದ್ದು ಸಂಜೆ ಹೇಳಿದ್ದಾರೆ 6 ಗಂಟೆ ಹಂಗೆ. ಸೊ ನಾವೊಂದು ತಗೊಂಡು ಇನ್ನೂ ಸ್ವಲ್ಪ ಕಾರ್ ಆಕ್ಸೆಸರಿ ಹಾಕ್ಸ್ಬೇಕು ಅಂತ ಹೇಳಿದ್ನಲ್ಲ, ಅದನ್ನೆಲ್ಲ ಹಾಕ್ಸ್ಕೊಂಡು ಬರಬೇಕು. ಸಂಜೆ ಆಗುತ್ತೆ ನಮ್ದು ಎಲ್ಲ ಆಗೋಷ್ಟರಲ್ಲಿ. ಸೊ ಅದನ್ನೆಲ್ಲ ಮುಗಿಸ್ಕೊಂಡು ನೆಕ್ಸ್ಟ್ ನಾವು ಮನೆಗೆ ಹೋಗೋದು ನೈಟ್ ಒಂದು 9 ಗಂಟೆ ಅಷ್ಟು ಆಗ್ಬೋದು. ಇವತ್ತು ಎಲ್ಲ ಮುಗಿಸ್ಕೊಂಡೇ ಹೋಗ್ಬೇಕು, ಯಾಕಂದರೆ ನಾಳೆಯಿಂದ ಇನ್ನು ನನಗೆ ವೀಡಿಯೋಸ್ ಅವೆಲ್ಲ ಇದ್ದಾವೆ, ಮತ್ತು ಡೈಲಿ ಇನ್ನು ಯೂಟ್ಯೂಬ್ ವೀಡಿಯೋಸ್ ಎಲ್ಲ ನಾನು ಶೇರ್ ಮಾಡ್ತಾ ಹೋಗ್ಬೇಕು ನಿಮ್ಮ ಜೊತೆ. ಅದಕ್ಕೋಸ್ಕರ ಇನ್ನು ಏನೇ ಕೆಲಸ ಇದ್ದರೂ ಕಾರ್ದು ಇವತ್ತೆಲ್ಲ ಮುಗಿಸ್ಕೊಂಡು ಹೋಗ್ಬಿಡ್ತೀವಿ ಒಟ್ಟಿಗೆನೆ. ಪದೇ ಪದೇ ಬರೋದು ಅದೆಲ್ಲ ಸುಮ್ಮನೆ ಏನಕ್ಕೆ, ಟೈಮೇ ಇರಲ್ಲ. ಸೊ ಈಗ ನನಗೆ ತುಂಬ ವೀಡಿಯೋಸ್ ಒಂದು 7-8 ವೀಡಿಯೋಸ್ ಬಂದಿದೆ ಇನ್ಸ್ಟಾಗ್ರಾಮಿಂದ. ಸೊ ಅವನ್ನೆಲ್ಲ ಕ್ಲಿಯರ್ ಮಾಡ್ಕೊಂಡು ನಿಮಗೆ ಡೈಲಿ ವ್ಲಾಗ್ಸ್ ಕೊಡಬೇಕಂದ್ರೆ ನಾನು ಅದ್ರ ಜೊತೆ ಕೆಲಸ ಜಾಸ್ತಿ ಇರುತ್ತೆ. ಹಾಗಾಗಿ ಈಗ ಮುಗಿಸ್ಕೊಂಡು ಹೋಗ್ಬಿಡ್ತೀವಿ ಇವತ್ತು ಎಷ್ಟೊತ್ತೇ ಇದ್ರು. ಈಗ ನಡ್ಕೊಂಡು ಹೋಗ್ತಾ ಇದೀವಿ ಅಮಾನಿ ಕೆರೆ ಹತ್ರ. ಸೊ ಅಲ್ಲಿ ಟಿಕೆಟ್ಸ್ ಇರುತ್ತೆ, ತಗೊಂಡು ಒಳಗಡೆ ಹೋಗಿ ಸ್ವಲ್ಪ ಹೊತ್ತು ಆರಾಮಾಗಿ ವಿಡಿಯೋ ಎಲ್ಲ ರೆಡಿ ಮಾಡಿಬಿಟ್ಟು, ಸೊ ಇವತ್ತು ಅಪ್ಲೋಡ್ ಮಾಡುವಂಥ ವೀಡಿಯೋನು ಪೆಂಡಿಂಗ್ ಇದೆ. ಯಾಕಂದರೆ ಎದ್ದು ಬರೋದೇ ಲೇಟ್ ಆಗೋಯ್ತು. ನಾನು ಬೆಳಿಗ್ಗೆ ಬೇಗ ಎದ್ದು ರೆಡಿ ಮಾಡೋಣ ಅಂತ ಅಂದ್ಕೊಂಡೆ, ಆದರೂ ರೆಡಿ ಮಾಡೋಕ್ಕಾಗಲಿಲ್ಲ. ಹಾಗಾಗಿ ಈಗ ಹೆಂಗೋ ಟೈಮ್ ಸಿಕ್ತು, ಇಲ್ಲಿ ಹೋಗ್ಬಿಟ್ಟು ಸ್ವಲ್ಪ ವೀಡಿಯೋ ಎಲ್ಲ ರೆಡಿ ಮಾಡ್ತಾ ಹೋಗ್ತೀನಿ. ಹಾಗೆ ಕೆರೆನೂ ತೋರಿಸ್ತೀನಿ, ನೋಡ್ತಾ ಇರಿ, ಸ್ಕಿಪ್ ಮಾಡಿದೆ. ಈಗ ನಡ್ಕೊಂಡು ಹೋಗ್ತಾ ಇದೀವಿ ನಾನು ನಮ್ಮ ಮನೆ ತುಮಕೂರಲ್ಲಿ. ಈಗ ನಡ್ಕೊಂಡು ಹೋಗ್ತಾ ಇದ್ವಿ. ನಮ್ಮ ಮನೆಯವ್ರು ಏನಂದ್ರೆ ನನ್ನ ತಮ್ಮನಿಗೆ ಕಾಲ್ ಮಾಡಿಬಿಟ್ಟು ಏನಾದರೂ ಕೀ ಹೊರಗಡೆ ಇಟ್ಟೋಗಿದ್ದಾನೇನೋ, ಡೈರೆಕ್ಟ್ ರೂಮ್ಗೆ ಹೋಗೋಣ, ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಬರ್ಬೋದು ಅಂತಂದು ಹೇಳಿದ್ರು. ಇನ್ನು ಎಲ್ಲಿ ನಾವೇನಾದರೂ ಮುಂಚೆನೇ ಹೇಳಿದ್ರೆ ಇಟ್ಟೋಗಿರೋನು, ಇಲ್ಲಾಂದ್ರೆ ಅವ್ನು ಇಟ್ಟೋಗಲ್ಲ, ತಗೊಂಡೋಗಿರ್ತಾನೆ ಅಂತಂದು ಹೇಳಿದೆ. ಹಾಗೆ ನೋಡ್ತಾ ಇರ್ಬೋದು ನೀವು ಆಂಜನೇಯ ಸ್ಟ್ಯಾಚು ತುಮಕೂರಲ್ಲಿ. ಸೊ ಇಲ್ಲಿ ನಮ್ಮ ಪಾವಗಡ ಹೋಗೋ ರೂಟಲ್ಲೇ ನಾವು ನಡ್ಕೊಂಡು ಬರ್ತಾ ಇದ್ದೀವಿ. ಅಂದರೆ ಆ ಕಡೆ ಹೋಗ್ತಾ ಇದ್ದೀವಿ, ಈ ಕಡೆ ರಿಟರ್ನ್ ಬರ್ತಾ ಇಲ್ಲ. ಕೆರೆ ಇರೋದು ಆ ಕಡೆ ಅಲ್ಲ, ಈಗ ಲೆಫ್ಟ್ ಸೈಡ್ ಹೋಗಬೇಕು. ಅದಕ್ಕೋಸ್ಕರ ಇಬ್ಬರು ಮಾತಾಡ್ತಾ ಹೀಗೆ ಹೋಗ್ತಾ ಇದ್ದೀವಿ ನೋಡಿ. ಸೊ 1 ಕಿಲೋಮೀಟರ್ ಆಗುತ್ತೆ ಶೋರೂಮಿಂದ ಇಲ್ಲಿಗೆ ಅಮಾನಿಕೆರೆ ಹತ್ರ. ಬಂದ್ವಿ, ಇನ್ನೇ ನಡ್ಕೊಂಡು ಈಗ ಎಂಟ್ರೆನ್ಸ್ ಹತ್ರ ಹೋಗ್ತಾ ಇದ್ದೀವಿ. ಹೋಗ್ಬಿಟ್ಟು ಅಲ್ಲಿ ಟಿಕೆಟ್ಸ್ ತೊಗೊಂಡು ಒಳಗಡೆ ಹೋಗಿ ಸ್ವಲ್ಪ ಕುತ್ಕೊಂಡು ಫಸ್ಟ್ ವಿಡಿಯೋ ರೆಡಿ ಮಾಡಿಬಿಟ್ಟು ಆಮೇಲೆ ನಿಮಗೆ ಪ್ಲೇಸ್ ಎಲ್ಲ ತೋರಿಸ್ತೀವಿ ಯಾವ ರೀತಿ ಇದೆ ಏನು ಅಂತ ಹೇಳ್ಬಿಟ್ಟು. ನೋಡಿರ್ತೀರ ತುಂಬ ಜನ, ಆದರೆ ನೋಡದೇ ಇರೋರ್ಗೆ ಅಷ್ಟೇ ನಾನು ಹೇಳ್ತಾ ಇರೋದು. ಸೊ ಮೊನ್ನೆ ನಾನು ಒಂದು ತುಮಕೂರ್ದು ಬಸ್ ಸ್ಟಾಪ್ದು, ನಾನು ಇಳ್ದಿದ ತಕ್ಷಣ ಬಸ್ ಸ್ಟಾಪ್ ಅಂತ ಹೇಳ್ಬಿಟ್ಟು ಹೇಳಿ ತೋರಿಸಿದ್ನಲ್ಲ, ಆವಾಗ ಸ್ವಲ್ಪ ಜನ ನನಗೆ ಕಾಮೆಂಟ್ ಮಾಡಿದ್ರಿ, ಅಯ್ಯೋ ತುಮಕೂರು ಬಸ್ ಸ್ಟಾಪ್ ನಾನು ನೋಡಿದ್ದೀವಿ ಬಿಡಿ, ಏನು ತೋರಿಸ್ತೀರಾ ಅಂತ. ನೀವು ಎಂದೂ ನೋಡೇ ಇಲ್ಲ, ನೋಡಿ ಅಂತ ನಾನು ತೋರಿಸ್ತಾ ಇಲ್ಲ. ನಾನು ನನ್ನ lifestyleಲ್ಲಿ ಏನೇನಾಗುತ್ತೆ, ಎಲ್ಲೆಲ್ಲಿ ಹೋಗ್ತೀನಿ ಅದು ಶೇರ್ ಮಾಡ್ಕೊತೀನಿ ಅಷ್ಟೇ. ಸೊ ಇದು ತುಮಕೂರು ಅಮಾನಿಕೆರೆ ನಿಮ್ಗೆ ಗೊತ್ತೇ ಇಲ್ಲ, ನಾನು ಹೊಸದಾಗಿ ತೋರಿಸ್ತೀನಿ ಅಂತಂದು ಹೇಳ್ತಾ ಇಲ್ಲ. ನಾವು ಬಂದ್ವಿ, ಅದಕ್ಕೋಸ್ಕರ ಶೇರ್ ಮಾಡ್ಕೊತಾ ಇದ್ದೀನಿ, ನೋಡ್ತಾ ಇರಿ. ಹಾಗೆ ನಾನು ತುಮಕೂರಿಗೆ ಬಂದಿದ್ರು ಒಂದ್ಸಾರಿ ನೋಡಿರಲಿಲ್ಲ, ನನ್ನ ತಮ್ಮನ ಜೊತೆ ಒಂದೇ ಒಂದು ಸಾರಿ ಬಂದಿದ್ದೆ. ಹಂಗೆ ಯಾರಾದರೂ ಬರ್ದೇ ಇರೋರು ಇರ್ತಾರಲ್ಲ, ಈಗ ಟೈಮ್ ಐತೆ, ಅದಕ್ಕೋಸ್ಕರ ಬರ್ತಾ ಇದ್ದೀನಿ. ಅದಕ್ಕೋಸ್ಕರ ಹೇಳಿದ್ದಷ್ಟೇ. ನೋಡಿ ತೋರಿಸ್ತೀನಿ ಇವತ್ತು ಎಂಟ್ರೆನ್ಸ್ ತೋರಿಸ್ತೀನಿ ನೋಡಿ ಬ್ಯಾಕ್ ಕ್ಯಾಮ್ರಾದಿಂದ. ತುಮಕೂರು ಅಮಾನಿ ಕೆರೆ. ಅಮಾನಿ ಅದರಲ್ಲಿ ಆ ಬಂದ್ಬಿಟ್ಟು ಅರವಿಂದು, ಮಾ ಬಂದ್ಬಿಟ್ಟು ಮಂಜು, ನೀ ಬಂದ್ಬಿಟ್ಟು ನಿತಿ, ಅಮಾನಿ. <laughs> ನಮ್ಮ ಫ್ಯಾಮಿಲಿ ನೇಮ್ಸೇ ಇದೆ ಅಲ್ಲಿ. ನಗರಾಭಿವೃದ್ಧಿ ಪ್ರಾಧಿಕಾರ. ಸೊ ಎಂಟ್ರೆನ್ಸ್ ಇಲ್ಲಿ ನೋಡೋಣ ಎಷ್ಟು ಟಿಕೆಟ್ ತೊಗೊತಾರೆ ಏನು ಅಂತ. ಒಳಗಡೆ ಹೋಗ್ಬಿಟ್ಟು ಸ್ವಲ್ಪ ನೋಡ್ಕೊಂಡು ಬರೋದು. 10 ರೂಪಾಯಿಲಂತೆ, 10 ರೂಪಾಯಿ ಅಂತೆ. ಸೊ 20 ರೂಪಾಯಿ ಟಿಕೆಟ್, ಒಬ್ರಿಗೆ ಬಂದ್ಬಿಟ್ಟು 10 ರೂಪಾಯಿ. ನೋಡಿ ನಾವಿಬ್ಬರಲ್ವಾ, ಹಾಗಾಗಿ 2 ಟಿಕೆಟ್ ತೊಗೊಂಡ್ವಿ. ಸೊ ಇದು ಸಂಜೆ ಸಖತ್ತಾಗಿರುತ್ತೆ. ನಾನೊಂದ್ಸರಿ ನನ್ನ ತಮ್ಮನ ಜೊತೆ ಬಂದಿದ್ದೆ ಅಂತ ಹೇಳಿದ್ನಲ್ಲ, ಇಲ್ಲಿ ಒಂಥರ ಮ್ಯೂಸಿಯಂ ಥರ. ಇಲ್ಲಿ ಶಿವ, ನೋಡ್ರಿ ಶಿವ ಇದಾರಲ್ಲ. ಸೊ ಇಲ್ಲಿ ನೀರೆಲ್ಲ ಹೆಂಗೆ ಬರುತ್ತೆ ಅಂದರೆ ಸಂಜೆ ನೋಡೋಕೆ ತುಂಬ ಚೆನ್ನಾಗಿರುತ್ತೆ. ಮತ್ತು ಆ ಕಡೆ ಎಲ್ಲನೂ ಸೊ ನಮ್ಮ ಅಪ್ಪು ಸಾಂಗ್ಸ್ ಎಲ್ಲ ಇಟ್ಕೊಂಡು ಸಂಜೆ ಟೈಮಲ್ಲಿ ಅದೊಂಥರ ಭಾಳ ಚೆನ್ನಾಗಿ ಮ್ಯೂಸಿಯಮಲ್ಲಿ ಹೆಂಗೆ ಬರುತ್ತೆ ಆ ಥರ ಆ ಕಡೆ ಬರ್ತಾ ಇರುತ್ತೆ. ನಿಮ್ಗೆ ಆಮೇಲೆ ಆದರೆ ಆ ಕಡೆ ತೋರಿಸ್ತೀನಿ. ಇಲ್ಲಿ ನೋಡ್ತಾ ಇರ್ಬೋದು ಕೆರೆ ಎಲ್ಲನೂ. ಇದು ನಾವು ನೈಟ್ ಅಂದರೆ ಇಲ್ಲಿ ಕೆರೆ ನೋಡೋದಕ್ಕೆ ನೈಟೇ ಬರಬೇಕು, ತುಂಬ ಚೆನ್ನಾಗಿರುತ್ತೆ. ಏನಂದ್ರೆ ನಮಗೀಗ ಟೈಮ್ ಪಾಸ್ ಮಾಡೋದು ಹೆಂಗೆ ಅಂತಂದು ಹೇಳ್ಬಿಟ್ಟು ಕೆರೆ ಒಳಗೆ ಬಂದಿದ್ದಾಯಿತು. ಭಾಳ ಚೆನ್ನಾಗಿರುತ್ತೆ. ಈವ್ನಿಂಗ್ ಟೈಮಲ್ಲಿ ನೋಡಬೇಕು. ನೈಟು ಲೈಟ್ಸ್ ಎಲ್ಲ ಆನ್ ಮಾಡಿರ್ತಾರಲ್ಲ, ಅವಾಗ ತುಂಬ ಅಟ್ರಾಕ್ಟಿವಾಗಿ ಕಾಣಿಸ್ತಾ ಇರುತ್ತೆ ನೋಡೋಕ್ಕೆ. ನಾವೇನೋ ಬೇರೆ ಏನಕ್ಕೋ ಬಂದಿದ್ದೀವೇನೋ ಅನ್ನೋ ರೀತಿ ಫೀಲ್ ಅನಿಸುತ್ತೆ ಮನಸ್ಸಿಗೆ. ಮಕ್ಕಳನ್ನ ಕರ್ಕೊಂಡು ಬಂದರೆ ಅಂತೂ ತುಂಬ ಚೆನ್ನಾಗಿ ಎಂಜಾಯ್ ಮಾಡ್ತಾರೆ ಇಲ್ಲಿ ಇದರೊಳಗಡೆ. ಸೊ ನೋಡ್ತಾ ಇರ್ಬೋದು ರೈಟ್ ಸೈಡ್ ಎಲ್ಲ ಆ ಕಡೆ ಇದೆ. ಇಲ್ಲಿ ಕೆರೆ ಪಕ್ಕ ಹೋಗೋಣ ಬನ್ನಿ. ಸೊ ಇಲ್ಲಿ ತುಂಬ ಜನ ಫ್ಯಾಮಿಲೀಸ್ ಎಲ್ಲ ಬರ್ತಾ ಇರ್ತಾರೆ ಚಿಕ್ಕ ಮಕ್ಳನ್ನ ಕರ್ಕೊಂಡು ಸಂಜೆ ಟೈಮಲ್ಲಿ. ಯಾಕಂದರೆ ನಾವು ಅವಾಗ ಬಂದಾಗ ನೋಡಿದ್ದೆ ನಾನು. ತುಂಬ ಚೆನ್ನಾಗಿರುತ್ತೆ, ಎಲ್ಲ ಬಂದು ಪೀಸ್ಫುಲ್ಲಾಗಿರುತ್ತೆ. ಕೂತ್ಕೊಂಡು ನಾವು ಆರಾಮಾಗಿ ಮಾತಾಡ್ಕೊಂಡು ಟೈಮ್ ಸ್ಪೆಂಡ್ ಮಾಡ್ಕೊಂಡು. ಮತ್ತು ಇದರಲ್ಲೆಲ್ಲ ಬೋಟೆಲ್ಲ ಹೋಗೋದಂತಪ್ಪ ಮುಂಚೆ, ಹಡಗುಗಳು. ಸೊ ತೆಪ್ಪಗಳೇನಾದರೂ ಹೋಗೋದೋ ಇಲ್ಲ ಹಡಗು ಹೋಗೋದೋ ಗೊತ್ತಿಲ್ಲ ಆಗಲಿ, ನಮ್ಮ ತಮ್ಮ ಹೇಳ್ತಾ ಇದ್ದ. ಈಗಿಲ್ಲ ಏನೋ, ಇದ್ದಿದ್ರೆ ಇಲ್ಲಿ ಎಲ್ಲ ಇರೋದಲ್ಲ. ಸೊ ಹಂಗಾಗಿ ಇಲ್ಲ ಅನಿಸುತ್ತೆ ಈಗ. ನೀರು ನಾವು ಬಂದಾಗಲೂ ಇಷ್ಟೇ ಇತ್ತು, ಸೊ ಇವಾಗಲೂ ಇಷ್ಟೇ ಇದೆ. ಸೊ ನಾನು ಫೋಟೋಸ್ ಅವಾಗ ಶೇರ್ ಮಾಡ್ಕೊಂಡಿದ್ದೆ ಬಂದಾಗ. ನೋಡಿ ನಮ್ಮ ಮನೆಯವ್ರು ಹೋಗ್ತಾ ಅವ್ರೆ. ಹಂಗೆ ಇಲ್ಲೆಲ್ಲಾದರೂ ಮರದ ಕೆಳಗೆ ಕುತ್ಕೊಬಿಟ್ಟು ಸ್ವಲ್ಪ ಫಸ್ಟು ನಡಿಯಪ್ಪ, ಆಮೇಲೆ ನಿಮಗೆ ತೋರಿಸ್ತೀನಿ. ಈಗ ಫಸ್ಟ್ ನಾವು ಒಂದು ಸ್ವಲ್ಪ ವೀಡಿಯೋ ರೆಡಿ ಮಾಡ್ಕೊಬಿಡ್ತೀನಿ ನಾನು ಹೋಗ್ಬಿಟ್ಟು. ನೋಡಿ ಫೈನಲಿ ಆಯಿತು ನೋಡಿ ನನ್ನ ಎಡಿಟಿಂಗ್ ಕೆಲಸ ಆಗಿರ್ಬೋದು, ವಾಯ್ಸ್ ಓವರ್ ಕೊಡೋದು ಇಲ್ಲೇ ಕೊಟ್ಬಿಟ್ಟೆ. ತುಂಬ ವೀಡಿಯೋಸು ನಾನು ಇಲ್ಲಿ ಒಂದು 2-3 ವೀಡಿಯೋ ರೆಡಿ ಮಾಡ್ಕೊಬಿಟ್ಟೆ. ಯಾಕಂದರೆ ನನಗೆ ಇನ್ಸ್ಟಾಗೆ ಒಂದೆರಡು ಬೇಕು, ಯೂಟ್ಯೂಬ್ಗೆ ಒಂದು ಬೇಕು, ಈ ಥರ ಡೈಲಿ ಒಂದು 2-3 ವೀಡಿಯೋ ಆದರೂ ಕಂಪಲ್ಸರಿ ಬೇಕೇ ಬೇಕು. ನಾನು ಇನ್ನು ಬಂದುಬಿಟ್ಟು ಫುಲ್ ಟಯರ್ಡ್ ಆಗಿದ್ನಲ್ಲ, ಹಾಗಾಗಿ ನನಗೆ ಅಲ್ಲಿ ರೆಡಿ ಮಾಡ್ಕೊಳಕ್ಕಾಗಲಿಲ್ಲ ಮನೆಯಲ್ಲಿ.
ಹೆಂಗೋ ಬಿಡು ಅಂತಂದು ಹೇಳ್ಬಿಟ್ಟು ಇಲ್ಲಿ ಟೈಮ್ ಸಿಕ್ತು. ಇಲ್ಲೇ ಬಾಟ್ಲಿಟ್ಟಿದ್ದೀನಲ್ಲ, ಅಲ್ಲೇ ಕೂತ್ಕೊಂಡು ಮರದ ಕೆಳಗೆ ಎಲ್ಲ ವೀಡಿಯೋಸ್ ರೆಡಿ ಮಾಡ್ಕೊಂಡೆ. ಡಿಸ್ಟರ್ಬೆನ್ಸ್ ಇರಲಿಲ್ಲ, ಫ್ರೀಯಾಗಿತ್ತು. ಆದರೂ ಹಂಗೆ ಓಡಾಡ್ತಾಯಿದ್ರು ಜನ, ಬರ್ತಾಯಿದ್ರು ಒಳಗಡೆ ಬರೋ ಅಂಥವ್ರು. ನಾನು ಪರವಾಗಿಲ್ಲ, ನನ್ನ ಪಾಡಿಗೆ ನಾನು ಆರಾಮಾಗಿ ರೆಡಿ ಮಾಡ್ಕೊಬಿಟ್ಟೆ. ಎಲ್ಲ ರೆಡಿ ಆದಮೇಲೆ ವೀಡಿಯೋನೂ ಅಪ್ಲೋಡ್ ಮಾಡಿ ಪಬ್ಲಿಷ್ ಮಾಡಿ, ಆಮೇಲೆ ಇಲ್ಲಿ ಎಕ್ಸಸೈಸ್ ಮಾಡುವಂತಹ ಐಟಮ್ಸ್ ಎಲ್ಲ ಇಟ್ಟಿದ್ರಲ್ಲ ಇಲ್ಲಿ ಲೇಡೀಸ್ಗೆ ಅಂತಂದು, ಆ ಕಡೆ ಜೆಂಟ್ಸ್ಗೂ ಇದೆ, ತೋರಿಸ್ತೀನಿ ನಾನು ಆಮೇಲೆ. ಇಲ್ಲಿ ಬಂದೆ ಸ್ವಲ್ಪ ಹೊತ್ತು ಆ ರೀತಿ ಇದು ಮಾಡೋಣ ಅಂತ. ಚೆನ್ನಾಗಿತ್ತು. ಏನಂದರೆ ಲೇಡೀಸ್ಗೆ ಈ ಥರ ಐಟಮ್ಸ್ ಸಿಕ್ಬಿಟ್ರೆ ನಿಜವಾಗ್ಲೂ ಆರಾಮಾಗಿ ಫ್ಯಾಟ್ ಎಲ್ಲ ಬರ್ನ್ ಮಾಡ್ಬೋದು. ಒಂದು ಹಾಫ್ ಆನ್ ಅವರ್ 1 ಅವರ್ ಸಿಕ್ಬಿಟ್ರೆ ಸಾಕು ಈ ಥರ ಇಲ್ಲಿಟ್ಟಿರೋವಂಥವು. ತುಂಬ ಚೆನ್ನಾಗಿದೆ. ಸೊ ಈಸಿಯಾಗಿ ಅನ್ನಿಸ್ತೈತಿ. ಇದು ಮಾತ್ರ ಸ್ವಲ್ಪ ಕಷ್ಟ ಆಯಿತು ನನಗೆ ಅದು ಆ ಥರ ಎಳೆಯೋದಕ್ಕೂ. ಹಾಗಾಗಿ ಒಂದು ಸಲ ಎರಡು ಸಲ ಅಂದ್ಬಿಟ್ಟು ಆಮೇಲೆ ಎದ್ಬಿಟ್ಟೆ. ಯಾಕಂದರೆ ಅದು ಫುಲ್ ಫೋರ್ಸಾಗಿ ಈ ರೀತಿ ಅನ್ಬೇಕು ಕೆಳಗಡೆ. ನಮಗೆ ಅಭ್ಯಾಸ ಇಲ್ವಲ್ಲ, ಏನೇ ಒಂದು ಅಭ್ಯಾಸ ಆದ್ರೇ ಯಾವುದೇ ಒಂದು ಮಾಡೋಕ್ಕೆ ಬರೋದು. ಹಾಗಾಗಿ ಅದು ಅಭ್ಯಾಸ ಇಲ್ವಲ್ಲ, ಸ್ವಲ್ಪ ಪೇಯ್ನ್ ಅನ್ನಿಸ್ತಾ ಇತ್ತು ಕೈ, ಅದಕ್ಕೆ ಎದ್ಬಿಟ್ಟೆ. ಇವೆಲ್ಲ ಈಸಿಯಾಗಿ ಈ ಥರ ಇದು ಮಾಡ್ಬೋದು ನೋಡಿ. ಅರವಿಂದ್ ಏನಾದರೂ ಬಂದಿದ್ರೆ ತುಂಬ ಚೆನ್ನಾಗಿ ಇರೋದು. ಅರವಿಂದ್, ಲಾಸ್ಯ, ಮಾನ್ವಿಕ್ ಇವ್ರು ಮೂರು ಜನ. ನಿತಿನ್ ಅಷ್ಟಾಗಿ ಅವನು ಫುಲ್ ಸೈಲೆಂಟ್, ತೋರಿಸ್ಕೊಳ್ಳಲ್ಲ ಅವನು. ಇವರೆಲ್ಲ ಹಂಗಲ್ಲ, ಚಿಕ್ಕ ಮಕ್ಕಳು ಚೆನ್ನಾಗಿ ಆಟ ಆಡ್ಕೊಂಡು ತುಂಬ ಚೆನ್ನಾಗಿ ಎಂಜಾಯ್ ಮಾಡೋರು. ಇಲ್ಲಿ ಏನಕ್ಕೆ ಎಲ್ಲೋದ್ರೂ ಕರ್ಕೊಂಡೋಗಲ್ಲ ಮಕ್ಕಳನ್ನ ಅಂತಂದು ಹೇಳ್ತೀರಾ. ಚಿಕ್ಕವನು ಬಂದ್ಬಿಟ್ಟು 10th, ನಾನು ನಿನ್ನೆ ವಿಡಿಯೋದಲ್ಲೇ ಹೇಳಿದ್ದೀನಿ. ದೊಡ್ಡವನು ಅವ್ನು ಬರಲ್ಲ, ಆಗಲೇ ದೊಡ್ಡ ಹುಡುಗ, ಪರವಾಗಿಲ್ಲ ನೀವು ಹೋಗಿ ಬನ್ನಿ ಅಂತಂದು ಹೇಳ್ತಾರೆ. ಯಾವಾಗಲಾದ್ರೂ ಫ್ಯಾಮಿಲಿ ನಾವು ಹೊರಟ್ರು ದೊಡ್ಡವನು ಬರಲ್ಲ, ಚಿಕ್ಕವನೊಬ್ಬನೇ ಬರೋದು ನಮ್ಮ ಜೊತೆ. ಅವನಿಗೆ ಮುಂಚೆಯಿಂದ ನಾವು ಏನು ಮಾಡಿದ್ವಿ ಅಂದರೆ, ಒಂದು 10 ಮಂತ್ ಪಾಪು ಇದ್ದಾಗಲೇ ನಾವು ಅವನ್ನ ಬಿಟ್ಬಿಟ್ಟು ನಾವು ಬೆಂಗಳೂರಲ್ಲಿ ಇದ್ದಿದ್ದು. ಅದು ಅಭ್ಯಾಸ ಫುಲ್ ನಮ್ಮಪ್ಪ ನಮ್ಮಮ್ಮನಿಗೆ ಆಗಿರೋದು ಅವನು. ಚಿಕ್ಕವನು ಹೆಂಗೆ ಅಂದರೆ ಅವನು 90% ನನ್ನ ಹತ್ರನೇ ಜಾಸ್ತಿ ಅರವಿಂದು. ಅದಕ್ಕೋಸ್ಕರ ನನಗೂ ಅವನಿಗೂ ಅಟ್ಯಾಚ್ಮೆಂಟ್ ಜಾಸ್ತಿ. ದೊಡ್ಡವನಿಗೂ ಇದೆ, ಆದರೆ ಜಾಸ್ತಿ ಇಲ್ಲ. ನಮ್ಮಪ್ಪ ನಮ್ಮಮ್ಮ ಅಂದರೆ ಅವ್ನಿಗೆ ತುಂಬ ಇಷ್ಟ. ಅದರಲ್ಲಿ ಅದು ಅವ್ರ ಜೊತೆ ಹೋಗಿ ಬರೋದು ಅದೆಲ್ಲ ಚೆನ್ನಾಗಿ ಅಭ್ಯಾಸ ಇದೆ. ಅದಕ್ಕೆ ನಾವು ಎಲ್ಲೇ ಕರೆದ್ರೂ ಅವ್ನು ಬರಲ್ಲ ಜೊತೆಗೆ, ಹೋಗಿ ನೀವೇ ಅಂತಂದು ಹೇಳ್ತಾ ಇರ್ತಾನೆ. ಅದಕ್ಕೋಸ್ಕರ ಏನೇ ಆಗಿರಲಿ, ಎಷ್ಟೇ ಪ್ರಾಬ್ಲಮ್ಸ್ ಇದ್ದರೂ ಮಕ್ಕಳನ್ನ ಸ್ವಲ್ಪ ದೂರ ಇಟ್ಟು ಬೆಳೆಸೋದು ತಪ್ಪು ಅನಿಸುತ್ತೆ ನನಗೆ. ನನ್ನ ದೊಡ್ಡ ಮಗನ ನೋಡಿದ್ರೆ ಹಂಗೆ ಅನಿಸುತ್ತೆ ನನಗೆ, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಏನಂದರೆ ಒಂದೊಂದು ಟೈಮಲ್ಲಿ ನಮಗೆ ವಿಧಿ ಇರಲ್ಲ ಅಂತ ಟೈಮಲ್ಲಿ ದೂರ ಇಡಲೇಬೇಕಾಗುತ್ತೆ. ಆವಾಗ ನಮ್ಮ ಅವರ ಬಾಂಡಿಂಗು ಸ್ವಲ್ಪ ಚೇಂಜಸ್ ಆಗುತ್ತೆ. ಹಾಗಾಗಿ ಅವನು ಸ್ವಲ್ಪ ಇನ್ನೊಂದು ಜಾಸ್ತಿ ಆ ಥರ ಏನು ಇದು ಮಾಡಲ್ಲ. ಏನಂದರೆ ಸ್ವಲ್ಪ ಅವನು ಸೈಲೆಂಟು, ಮುಗ್ಧ ಮನಸ್ಸು ಅಂತಾರಲ್ಲ ಆ ಥರ ಅವನು ಸೈಲೆಂಟಾಗಿರ್ತಾನೆ, ಏನು ಜಾಸ್ತಿ ಮಾತಾಡಲ್ಲ, ಹಂಗೆ ಆ ಥರ ಮನಸ್ಥಿತಿ. ನಾವು ಹೊರಗಡೆ ಹೋದರೆ ಈ ಥರ ವೀಡಿಯೋಸ್ ಎಲ್ಲ ಮಾಡ್ತೀವಲ್ಲ, ಅದೊಂದು ಸ್ವಲ್ಪ ಅವ್ನಿಗೆ ಇಷ್ಟ ಆಗಲ್ಲ. ನೀವೆಲ್ಲ ವೀಡಿಯೋಸ್ ಎಲ್ಲ ಮಾಡ್ತಾ ಇರ್ತೀರಾ, ನಾನು ಬರಲ್ಲ ನಿಮ್ಮ ಜೊತೆ ಅಂತಂದು ಹೇಳ್ತಾ ಇರ್ತಾನೆ. ಅದಕ್ಕೋಸ್ಕರ ಅವ್ನು ಸ್ವಲ್ಪ ನಮ್ಮ ವೀಡಿಯೋಸಲ್ಲಿ ಅವನು ಬರ್ತಾರಲ್ಲ ಜಾಸ್ತಿ. ಚಿಕ್ಕವನು ಆ ಥರ ಏನಿಲ್ಲ ಅರವಿಂದು, ತುಂಬ ಚೆನ್ನಾಗಿ ಅಟ್ಯಾಚ್ಮೆಂಟ್ ನನಗೂ ಅವ್ನು ಜಾಸ್ತಿ ಚೆನ್ನಾಗಿದೆ. ವೀಡಿಯೋಸು ಈ ಥರ ಅವನು ರೀಲ್ಸ್ ಎಲ್ಲ ಮಾಡ್ತಾನೆ. ದೊಡ್ಡವನು ಆ ಥರ ಅಲ್ಲ, ರೀಲ್ಸ್ ಎಲ್ಲ ಏನೂ ಮಾಡಲ್ವಲ್ಲ, ಅದಕ್ಕೊಂಥರ ನಾಚಿಕೆ ಅವನಿಗೆ. ಅದಕ್ಕೋಸ್ಕರ ನಮ್ಮ ಜೊತೆ ಬರೋದು ಸ್ವಲ್ಪ ಅವಾಯ್ಡ್ ಮಾಡ್ತಾನೆ ಅವ್ನು ಜಾಸ್ತಿ. 90% ಅದಕ್ಕೇನೆ ಮಾಡೋದು. ನಾನು ವೀಡಿಯೋಸ್ ಏನೂ ಮಾಡಿಲ್ಲ ಅಂದರೆ ಆರಾಮಾಗಿ ಬಂದಿರೋನು. ಇರಲಿ, ಎಲ್ಲರೂ ಒಂದೇ ರೀತಿ ಇರಬೇಕು, ಒಂದೇ ಥರ ಮನಸ್ಸಿರಬೇಕು ಅನ್ನೋ ಏನು ರೂಲ್ ಏನಿಲ್ವಲ್ಲ. ಒಬ್ಬೊಬ್ಬರ ಮನಸ್ಸು ಒಂದೊಂದು ರೀತಿ. ಅವನಿಗೆ ಕ್ಯಾಮ್ರಾ ಮುಂದೆ ಬರೋದು, ಈ ಥರ ವೀಡಿಯೋಸ್ ಮಾಡೋದು ಅವ್ನಿಗೆ ಇಷ್ಟ ಆಗಲ್ಲ. ನನಗೂ ನನ್ನ ಚಿಕ್ಕ ಮಗನಿಗೂ ನಮ್ಮ ಮನೆಯವ್ರಿಗೆ ಇಷ್ಟ, ಅದಕ್ಕೋಸ್ಕರ ನಾವು ಮಾಡ್ತೀವಿ. ಇನ್ನು ಬೇರೆ ಟೈಮಲ್ಲಿ ಎಲ್ಲ ಎಲ್ಲಾದರೂ ಫಂಕ್ಷನ್ಗೆ ಹಿಂಗೆ ಹೋಗ್ಬೇಕಂದ್ರೆ ಬರ್ತಾನೆ. ಟ್ರಿಪ್ಪು ಹಿಂಗೆಲ್ಲ ಅಂದರೆ ಅವ್ನು ಬರಲ್ಲ. ಹಾಗಾಗಿ ಗಂಡು ಮಕ್ಳದ್ದು ಹೇಳಿದ್ನಲ್ಲ, ಸೊ ಅಲ್ಲಿ ಎಕ್ಸಸೈಸ್ ಮಾಡುವಂಥ ಐಟಮ್ಸ್ ಅಲ್ಲಿ ಇಟ್ಟಿದ್ರು, ತೋರಿಸ್ದೆ ಆಗ್ಲೇ.
ಅದಕ್ಕೋಸ್ಕರ ಈ ವಿಡಿಯೋ ಮುಖಾಂತರನೇ ಹೇಳ್ತಾ ಇದೀನಿ. ನೀವೇನು ಕರ್ಕೊಂಡು ಹೋಗಲ್ಲ ಮಕ್ಕಳನ್ನ, ಏನಕ್ಕೆ ಕರ್ಕೊಂಡು ಹೋಗಲ್ಲ ಅಂತ ಸುಮಾರು ಕಮೆಂಟ್ಸ್ ಮಾಡ್ತೀರಾ. ಇದಕ್ಕೋಸ್ಕರನೇ ಕರ್ಕೊಂಡು ಹೋಗ್ತಾ ಇಲ್ಲ. ಚಿಕ್ಕವನು ಎಲ್ಲಿ ಬೇಕಾದ್ರೂ ಬರ್ತಾನೆ, ಆದರೆ ನಾವೇ ಕರ್ಕೊಂಡು ಹೋಗ್ತಾ ಇಲ್ಲ. ಯಾಕಂದರೆ ಅವ್ನು 10th ಈಗ. ರಜೆಗಳ ಟೈಮಲ್ಲಿ ಎಲ್ಲಾದರೂ ಹೋಗ್ತೀವಿ ಫ್ಯಾಮಿಲಿ ಟ್ರಿಪ್ಪು, ಆವಾಗ ಶೇರ್ ಮಾಡ್ಕೊತೀನಿ ತಪ್ಪದೆ. ಲಾಸ್ಯ, ಮಾನ್ವಿಕು, ನನ್ನ ಮಗ ಚಿಕ್ಕೋನು, ಎಲ್ಲರೂ ಹೋಗ್ತೀವಿ. ಆವಾಗ ಬೇಕಾದ್ರೆ ಶೇರ್ ಮಾಡ್ಕೊತೀನಿ. ದೊಡ್ಡವನು ದೊಡ್ಡವನು ಫ್ರೆಂಡ್ಸ್ ಜೊತೆ ಹಿಂಗೆಲ್ಲ ಹೋಗ್ತಾ ಇರ್ತಾರೆ. ಅವ್ರದ್ದು ವೀಡಿಯೋಸ್ ಏನೂ ಹಾಕಲ್ಲ ನಾನು, ಅಷ್ಟೇ ಅಪ್ಲೋಡ್ ಮಾಡಲ್ಲ. ಅವ್ನಿಗೆ ಇಷ್ಟ ಆಗಲ್ಲ ವೀಡಿಯೋಸ್ ಎಲ್ಲ ಹಾಕೋದು, ಇಷ್ಟೇ, ಇನ್ನೇನು ಇಲ್ಲ ಅದರಲ್ಲಿ. ಏನು ಮಕ್ಕಳಂದ್ರೆ ಯಾರಿಗೆ ತಾನೇ ಇಷ್ಟ ಇರಲ್ಲ, ಎಲ್ರಿಗೂ ಇಷ್ಟನೇ ಮಕ್ಕಳಂದರೆ. ಏನು ಅಂತ ಮಕ್ಕಳು ಇಷ್ಟ ಇಲ್ದಿರೋಂಥ ತಂದೆ ತಾಯಿ ಯಾರೂ ಇರಲ್ಲ. ಹಾಗಾಗಿ ಇದು ಹೇಳೋಕೆ ಇಷ್ಟಪಡ್ತೀನಿ. ಸೊ ನನಗೆ ಕಾಮನ್ನಾಗಿ ಈಗ ಯಾರು ವೀಡಿಯೋಸ್ ನೋಡಿದ್ರು ನಾನು ಹಿಂಗೆ ಇದೇ ಥರ ತಿಳ್ಕೊಳ್ಳೋದು. ಸೊ ಆ ಥರ ತಿಳ್ಕೊಂಡ್ರೆ ಮುಗ್ದೋಯ್ತು. ಎಲ್ರಿಗೂ ಮಕ್ಳು ಇಷ್ಟ ಇರುತ್ತೆ, ಆದರೆ ಒಬ್ಬೊಬ್ರಿಗೆ ಇಷ್ಟ ಇರಲ್ಲ ಕ್ಯಾಮ್ರಾ ಮುಂದೆ ಬರೋದು, ಒಬ್ಬೊಬ್ರಿಗೆ ಇಷ್ಟ ಇರುತ್ತೆ, ಅಷ್ಟೇ ಡಿಫ್ರೆನ್ಸ್, ಇನ್ನೇನು ಇಲ್ಲ ಅದರಲ್ಲಿ. ನೀವು ತಪ್ಪಾಗಿ ತಿಳ್ಕೊಳಕ್ಕೆ ಹೋಗ್ಬೇಡಿ ಅಷ್ಟೇ. ಏನೋ ನಮಗೆ ಮಕ್ಕಳಿದ್ರೆ ಅಡ್ಡಿ ಆಗ್ತಾರೆ, ನಾವಿಬ್ಬರೇ ಹೋಗಬೇಕು ಅನ್ನೋ ಥರ ಮನಸ್ಥಿತಿ ಅಲ್ಲ. ಇದು ಇಷ್ಟೇ ರೀಸನ್ ಹೇಳೋಕೆ ಇಷ್ಟಪಡ್ತೀನಿ. ಅಲ್ಲಿಂದ ಈಗ ತುಮಕೂರು ಕೆರೆ ಎಲ್ಲ ತೋರಿಸಿದ್ನಲ್ಲ, ಈಗ ನೋಡಿ ಈ ಕಡೆ ಬಂದ್ಬಿಟ್ಟು ಎಲ್ಲ ಇದು ನೋಡ್ಕೊಂಡು ನೆಕ್ಸ್ಟು ಮಳೆ ಫುಲ್ ಒಂಥರ ಸ್ವಲ್ಪ ಜೋರಾಗಿ ಬರೋಕ್ಕೆ ಸ್ಟಾರ್ಟ್ ಆಯಿತು. ಅದಕ್ಕೆ ಇನ್ನೇನು ಹೊರಡೋಣ ಅಂತಂದು ಅವರು ಕಾಲ್ ಮಾಡಿದರು, ಬನ್ನಿ ಮೇಡಮ್ ರೆಡಿ ಆಗಿದೆ ಕಾರು ಅಂತಂದು, ಸರ್ವಿಸ್ ಎಲ್ಲ ಆಗಿದೆ ಅಂತ. ಹಾಗಾಗಿ ಇನ್ನು ಹೊರಗಡೆ ಬಂದು ತೋರಿಸ್ತಾ ಇದೀನಿ ನೋಡಿ, I love Tumakuru ಅಂತಂದು ಎಷ್ಟು ಚೆನ್ನಾಗಿ ಬರ್ದಿದಾರಲ್ಲ. ಸ್ವಲ್ಪ ಆ ಥರ ತುಮ ಅನ್ನೋದು ಅವೆರಡರಲ್ಲಿ ಸ್ವಲ್ಪ ಪೇಂಟ್ ಅನ್ನೋದು ಹೋಗಿದೆ. ಕ್ಲೀನಾಗಿ ಅದು ಪೇಂಟ್ ಮಾಡಿಸ್ಬಿಟ್ರೆ ಇನ್ನೂ ತುಂಬ ಚೆನ್ನಾಗಿರುತ್ತೆ. ಓಕೆ, ಈಗ ಅಮಾನಿಕೆರೆಯಿಂದ ಮತ್ತೆ ಶೋರೂಮ್ ಹತ್ರ ಹೋಗ್ತಾ ಇದ್ದೀವಿ. 3:45 ಆಗಿದೆ, 3:30ಗೆ ಹೇಳಿದ್ರು ಅವರು. ನಾವು ಅಲ್ಲಿಗೆ ನಡ್ಕೊಂಡು ಹೋಗೋಷ್ಟರಲ್ಲಿ ಆಗುತ್ತೆ, ಹಾಗಾಗಿ ಹೊರಗಡೆ ಬಂದ್ವಿ. ಸೊ ಇಲ್ಲಿಂದ ಈಗ ಹೊರಡ್ತೀವಿ ಶೋರೂಮ್ ಹತ್ರ ಹೋಗ್ಬಿಟ್ಟು ಕಾರ್ ತಗೊಂಡು ಮತ್ತೆ ಅದು ಸೀಟ್ ಕವರ್ಸ್ ಅದೆಲ್ಲ ಹಾಕ್ಸ್ಬೇಕಲ್ಲ, ಸೊ ಅಲ್ಲಿಗೆ ಹೋಗ್ಬಿಟ್ಟು ಮತ್ತೆ ನಾನು ವೀಡಿಯೋನ ಕಂಟಿನ್ಯೂ ಮಾಡ್ತೀನಿ. ಸೊ ಇಲ್ಲಿಂದ ನೆಕ್ಸ್ಟ್ ಹೊರಡೋದನ್ನ ಶೋರೂಮ್ ಹತ್ರ. ನೋಡಿ ನಮ್ಮ ಗಾಡಿ ಎಷ್ಟು ಚೆನ್ನಾಗಿ ಕಾಣಿಸ್ತೈತೆ, ಕ್ಲೀನಾಗಿ ಸರ್ವಿಸ್ ಮಾಡಿ ಕೊಟ್ಟಿದ್ದಾರೆ. ಭಾಳ ಚೆನ್ನಾಗಿ ಅನ್ನಿಸ್ತು ಸರ್ವಿಸ್ ಎಲ್ಲನೂ. ಹಾಗೆ ಅಮೌಂಟ್ ಬಂದ್ಬಿಟ್ಟು 3000 ಆಯಿತು. ಸೊ ಅದು ಏನೇನು ಇದು ಹಾಕಬೇಕು ಎಲ್ಲ ಹಾಕ್ಬಿಟ್ಟು ಕ್ಲೀನಾಗಿ ರೆಡಿ ಮಾಡಿ ಕೊಟ್ಟಿದ್ದಾರೆ ಸರ್ವಿಸ್ ಎಲ್ಲನೂ. ಫಸ್ಟ್ ಸರ್ವಿಸು ನಮ್ಮದು. ಈ ರೀತಿ ಇತ್ತು ಇವತ್ತಿನ ವಿಡಿಯೋ. ನಿಮಗೆ ಯಾವ ರೀತಿ ಅನ್ನಿಸ್ತು ಅಂತ ಕಾಮೆಂಟ್ ಸೆಕ್ಷನ್ ತಿಳಿಸಿ. ಹೊಸಬ್ರಾಗಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಿಗೋಣ ನಾಳೆ ಒಂದು ಒಳ್ಳೆ ವ್ಲಾಗ್ ಮುಖಾಂತರ. Thank you for.